ಇತ್ತೀಚೆಗೆ ನಿಧನರಾದ ಹಿರಿಯ ಕವಿ, ಲೇಖಕ ಎಚ್.ಎಸ್. ವೆಂಕಟೇಶಮೂರ್ತಿ ಅವರಿಗೆ ಬೆಂಗಳೂರಿನಲ್ಲಿಂದು ನುಡಿ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್.ಎಸ್. ಸುಧೀಂದ್ರಕುಮಾರ್, ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ. ಪ್ರಕಾಶಮೂರ್ತಿ, ಹಿರಿಯ ಸಾಹಿತಿ ಬಿ.ಆರ್. ಲಕ್ಷ್ಮಣರಾವ್, ಪತ್ರಕರ್ತ ರವೀಂದ್ರ ಭಟ್, ರಂಗಕರ್ಮಿ ಶ್ರೀನಿವಾಸ್ ಜಿ. ಕಪ್ಪಣ್ಣ, ಪ್ರಾಧ್ಯಾಪಕರಾದ ವತ್ಸಲಾ ಮೋಹನ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸಂಗೀತ ಕಟ್ಟಿ ತಂಡದಿಂದ ಸಂಗೀತ ನಮನ ಕಾರ್ಯಕ್ರಮ ನಡೆಯಿತು.
ಸರಬರ ಕಡಗೋಲಷ್ಟು ಸಾಗರವೇ ಗುರಿಯನ್ನುತ ಸಾಗಿವೆ ಸಾವಿರ ದೋಣಿಗಳು. ಸೆರೆಗೆ ಹಾಯಿ ಹೃದಯವೇ ಹುಟ್ಟು, ಸೆರೆಗೆ ಹಾಯಿ ಹೃದಯವೇ ಹುಟ್ಟು, ದೋಣಿ ಹಿಂದೆ ಜಲವೇಣಿಗಳು.
ನಾವು ನಮ್ಮ ಅಂತರಾಳವ.